ಆಗಲೇಬೇಕು, ಆಗಲೇಬೇಕು.
ನಾನು ಕಲಿತು ಹತ್ತು ವರ್ಷ ಆಯಿತು ಸರ್, ಇನ್ನೂ ಕೂಡ ನನಗೆ ಎಲ್ಲಿಯೂ ಕೂಡ ನನಗೆ ಕೆಲಸ ಸಿಗಲಿಲ್ಲ.
ಯಾವ ಒಂದು ಕ್ಷೇತ್ರದಲ್ಲಿ ಹೋದರೂ ಕೂಡ ನಮ್ಮ ಮಕ್ಕಳಿಗೆ ಇದುವರೆಗೂ ಕೂಡ ಒಂದು ಸರ್ಕಾರಿ ಹುದ್ದೆ ಸಿಗುವುದಿಲ್ಲ.
ಶಿಕ್ಷಣ ಪಡ್ಕೊಂಡು ಮುಂದೇನು, what next?
ಒಂದು ಅತಿ ಸಂಕಷ್ಟದ ಪರಿಸ್ಥಿತಿಯಲ್ಲಿ ನಾವು ಈ ನಮ್ಮ ಹಕ್ಕಿಗಾಗಿ ನಾವು ಅಹೋರಾತ್ರಿ ಧರಣಿಯನ್ನು ನಾವು ಮಾಡ್ತಾ ಇದ್ದೇವೆ.
ಪ್ರತಿ ಜನಸಂಖ್ಯೆ ಜನಗಣತಿಗೂ ನಮ್ಮ ಸಂಖ್ಯೆ ತೀರಾ ಇಳೀತಾ ಇದೆ ಕರಾವಳಿಯಲ್ಲಿ. ನಮ್ಮ ಒಂದು ಸಮ್ ಏನು ಸಮಾಜದಲ್ಲಿ ಇನ್ನೂ ನಮ್ಮನ್ನು ನೋಡುವಂಥ ದೃಷ್ಟಿ ಇನ್ನೂ ಚೇಂಜ್ ಆಗಿಲ್ಲ.
ಅಂಗಡಿ ಕೆಲಸಕ್ಕೆ ಹೋದರೂ ಕೂಡ ನಮ್ಮ ಜಾತಿ ಕೊರಗ ಅಂತ ಹೇಳಿದರೆ ನಮ್ಮನ್ನು ತಗೊಳ್ಳೋದಿಲ್ಲ.
ವೀಕ್ಷಕರೇ ನಮಸ್ಕಾರ. ವೀಕ್ಷಕರೇ, ನಾವಿವತ್ತು ಉಡುಪಿ ಜಿಲ್ಲೆಯ ಜಿಲ್ಲಾಧಿಕಾರಿ ಕಚೇರಿ ಮುಂಭಾಗದಲ್ಲಿದ್ದೀವಿ. ಇಲ್ಲಿ ಕಳೆದ ಇಪ್ಪತ್ತು ದಿನಗಳಿಂದ ಕೊರಗ ಸಮುದಾಯದ ಯುವಜನರಿಗೆ ಸರ್ಕಾರಿ ಉದ್ಯೋಗದಲ್ಲಿ ನೇರ ನೇಮಕಾತಿ ಮಾಡಬೇಕು ಅಂತ ಹೇಳಿ ಅಹೋರಾತ್ರಿ ಧರಣಿಯನ್ನು ಮಾಡ್ತಾ ಇದ್ದಾರೆ. ಇಂದಿಗೆ ಇಪ್ಪತ್ತು ದಿನ ನಡೆದಿದೆ. ಈ ವಿಷಯವಾಗಿ ಈ ದಿನ ಡಾಟ್ ಕಾಮ್ನಲ್ಲಿ ಹಲವು ವರದಿಗಳು ಬಂದಿದೆ, ವಿಶೇಷ ವರದಿಗಳು ಕೂಡ ಬಂದಿದೆ. ಇಂದಿನ ದಿನ ಈ ಪ್ರತಿಭಟನೆಯಲ್ಲಿ ಯುವಜನರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದಾರೆ. ಅವರ ಬೇಡಿಕೆಗಳೇನು, ಯಾಕಾಗಿ ಅವರು ಈ ಪ್ರತಿ ಅಹೋರಾತ್ರಿ ಪ್ರತಿಭಟನೆಯನ್ನು ಮಾಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ವಿದ್ಯಾರ್ಥಿಗಳಿಗೆ ಬಳಿ ಕೇಳೋಣ ಬನ್ನಿ.
ಬಹುಶಃ ನಾವು ಇಷ್ಟು ದೊಡ್ಡ ಮಟ್ಟದ ಹೋರಾಟ ಆರಂಭಿಸಿದ್ದು ಕಳೆದ ವರ್ಷದಿಂದ. ಬಹುಶಃ ನಾವು ಯಾವತ್ತೂ ಕೂಡ ಇನ್ ಈ ರೀತಿಯ ಒಂದು ಬೇಡಿಕೆಯನ್ನು ಇಟ್ಟಿಲ್ಲ. ಆದರೆ ಯಾಕೆ ನಾವು ಇಟ್ಟಿದ್ದೇವೆ ಅಂತ ಹೇಳಿದರೆ, ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಆರಂಭವಾದಂಥ ಸಂಘಟನೆ ಆ ಹಿಂದೆ ಅದರ ಹಿಂದೆ ನಮ್ಮ ನಮ್ಮ ಸಮುದಾಯದಲ್ಲಿ ಯಾರೂ ಕೂಡ ಎಜುಕೇಷನ್ ಮಾಡ್ತಾ ಇರಲಿಲ್ಲ. ಏಳನೇ ಕ್ಲಾಸ್ವರೆಗೆ ಡ್ರಾಪ್ ಔಟ್ ಆಗ್ತಿತ್ತು. ನಾವು ವಿಶೇಷವಾಗಿ ನಮ್ಮ ಸಂಘಟನೆ ಶಿಕ್ಷಣ ಮತ್ತು ಆರೋಗ್ಯಕ್ಕೆ ಒತ್ತು ಕೊಟ್ಟು ಸಾವಿರದ ಒಂಬೈನೂರ ತೊಂಬತ್ತೆರಡರಿಂದ ನಿರಂತರವಾಗಿ ನಮ್ಮ ಇಡೀ ಸಮುದಾಯವನ್ನು ಒಂದು ಶಿಕ್ಷಣದತ್ತ ಮುಖ ಮಾಡುವ ಹಾಗೆ ಒಂದು ಸಂಘಟನೆ ಬಹಳ ದೊಡ್ಡ ಪ್ರಯತ್ನ ಆಗಿದೆ ಪ್ರಯತ್ನ ಆಗಿದೆ. ಆ ಪ್ರಯತ್ನದಿಂದ ಇವತ್ತು ಮಕ್ಕಳು ನಮ್ಮ ಮಕ್ಕಳು ಸ್ನಾತಕೋತ್ತರ ಪದವಿ, B A, L L L L B, engineering, doctors ಎಲ್ಲ ಎಲ್ಲ ಕ್ಷೇತ್ರದಲ್ಲೂ ಕೂಡ ವಿದ್ಯಾಭ್ಯಾಸವನ್ನು ಕಲಿತು ಇವತ್ತು ಬಹುಶಃ ಮನೆಯಲ್ಲಿ ಉಳಿಯುವಂಥ ಪರಿಸ್ಥಿತಿಯಾಗಿದೆ. ನಮ್ಮ ಸಮುದಾಯ, ಇಡೀ ಸಮುದಾಯ ಅಸ್ಪೃಶ್ಯತೆಯಿಂದ ನರಳುವಂಥ ಬಳಲುವಂಥ ಸಮುದಾಯ, ಒಂದು ಒಳ್ಳೆಯ ಅಳಿಲಿನ ಅಳಿವಿನ ಅಂಚಿನಲ್ಲಿ ಇರುವಂಥ ಸಮುದಾಯ. ಈ ನಿಟ್ಟಿನಲ್ಲಿ ನಾವು ಇವತ್ತು ಸರ್ಕಾರಿ ಉದ್ಯೋಗವನ್ನು ಪಡಬೇಕು. ಯಾವ ಒಂದು ಕ್ಷೇತ್ರದಲ್ಲಿ ಹೋದರೂ ಕೂಡ ನಮ್ಮ ಮಕ್ಕಳಿಗೆ ಇದುವರೆಗೂ ಕೂಡ ಒಂದು ಸರ್ಕಾರಿ ಹುದ್ದೆ ಸಿಗುವುದಿಲ್ಲ. ಇನ್ನೊಂದು ಕಡೆ ಅಸ್ಪೃಶ್ಯತೆ ಕಾರಣಕ್ಕಾಗಿ ಅವರವರ ಊರಿನಲ್ಲಿಯೂ ಕೂಡ ಕೆಲಸ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಬೇರೆ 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 ಊರುಗಳಿಗೆ ಹೋಗಿ ನಮ್ಮ ಜಾತಿಯ ಹೆಸರನ್ನು ಬದಲಾಯಿಸಿಕೊಂಡು ನಾವು ಕೆಲಸ ಮಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ.
ನಾವು ಕಳೆದ ಇಪ್ಪತ್ತು ದಿನಗಳಿಂದ ನಮ್ಮ ಕೊರಗ ಸಮುದಾಯದ ಯುವ ಜನರಿಗೆ ನೇರ ನೇಮಕಾತಿ ಮೂಲಕ ಉದ್ಯೋಗವನ್ನು, ಸರ್ಕಾರಿ ಉದ್ಯೋಗವನ್ನು ಕೊಡಬೇಕು ಅಂತೇಳಿ ಹೇಳಿ ನಾವು ಹೋರಾಟವನ್ನು ಮಾಡ್ತಾ ಇದ್ದೇವೆ. ಇವತ್ತು ಇಪ್ಪತ್ತನೇ ದಿನಕ್ಕೆ ನಾವು ಕಾಲಿಟ್ಟಿದ್ದೇವೆ. ಆದರೆ ಸರ್ಕಾರದಿಂದ ಯಾವುದೇ ರೀತಿಯ ಒಂದು ಸಕಾರಾತ್ಮಕ ನಮಗೆ ಒಂದು ಪ್ರತಿಕ್ರಿಯೆ ಅನ್ನುವಂಥದ್ದು ಈ ಕೂ ಇವತ್ತು ಇವತ್ತಿಗೂ ಕೂಡ ಸಿಗಲಿಲ್ಲ. ಯಾಕಂತ ಹೇಳಿದರೆ ನಾವು ಕಳೆದ ವರ್ಷವೂ ಕೂಡ ಹತ್ತು ದಿನ ಹೋರಾಟ ಮಾಡಿ ನಾವು ಸರ್ಕಾರಕ್ಕೆ ನಮ್ಮ ಅಹವಾಲನ್ನು ನಾವು ಕೊಟ್ಟಿದ್ದೇವೆ. ಅದೇ ರೀತಿಯಲ್ಲಿ ಈ ಈ ಬಾರಿಯೂ ಕೂಡ ಚಳಿಗಾಲದ ಅಧಿವೇಶನ ಏನು ನಡೀತಾ ಇದೆ, ಆ ಸಂದರ್ಭದಲ್ಲೇ ನಾವು ಈ ಹೋರಾಟವನ್ನು ನಾವು ಮಾಡ್ ಮಾಡ್ತೇವೆ ಅನ್ನೋದನ್ನು ನಾವು ಸರ್ಕಾರಕ್ಕೆ ಮುಂಚಿತವಾಗಿಯೇ ತಿಳಿಸಿದ್ದೇವೆ. ಮತ್ತು ಅದೇ ರೀತಿಯಲ್ಲಿ ನಾವು ರಾಜ್ಯ ಮಟ್ಟದಲ್ಲಿ ಪ್ರಧಾನ ಕಾರ್ಯದರ್ಶಿಗಳು ಮತ್ತು ನಿರ್ದೇಶಕರನ್ನು ಕೂಡ ಭೇಟಿ ಮಾಡಿ ನಮ್ಮ ಅಹವಾಲನ್ನು ಸ್ವೀ ಅವರಿಗೆ ನೀಡಿ ನಾವು ಈ ಹೋರಾಟವನ್ನು ಮಾಡ್ತಾ ಇದ್ದೇವೆ, ಕೂಡಲೇ ನಮ್ಮ ಬೇಡಿಕೆಯನ್ನು ಬೇಡಿಕೆಯನ್ನು ಈಡೇರಿಸಬೇಕು ಅಂತೇಳಿ ನಾವು ಅವರಿಗೆ ಮನವಿಯನ್ನು ಮಾಡಿದ್ದೇವೆ. ಆದರೆ ಇಲ್ಲಿ ತನಕ ಯಾವುದೇ ರೀತಿಯ ಒಂದು ಬೆಳವಣಿಗೆಗಳು ಕಂಡು ಬರ್ತಾ ಇಲ್ಲ. ಆದರೆ ನಮಗೆ ಈ ಸಮಾಜದಲ್ಲಿ ಒಂದು ತಳ ಸಮುದಾಯ ಮತ್ತು ಕೇಂದ್ರ ಸರ್ಕಾರವೇ ಗುರುತಿಸಿರುವಂಥ ಪಿ ವಿ ಟಿ ಜಿ ಕಮ್ಯು ಕಮ್ಯುನಿಟಿಯವರಿಗೆ ಕಾನೂನಾತ್ಮಕವಾದ ಒಂದು ಸೌಲಭ್ಯ ಇದ್ದರೂ ಕೂಡ ಇವತ್ತಿಗೂ ಕೂಡ ಸರ್ಕಾರ ಅದನ್ನು ಕೊಡುವ ನಿಟ್ಟಿನಲ್ಲಿ ಯಾವುದೇ ರೀತಿಯ ಒಂದು ಕಾರ್ಯಯೋಜನೆಯನ್ನು ಮಾಡ್ತಾ ಇರುವಂಥದ್ದು ನಮ್ಮನ್ನು ಒಂದು ರೀತಿಯಲ್ಲಿ ನಿರ್ಲಕ್ಷ್ಯ ಧೋರಣೆ ಅಂತಲೇ ನಾವು ಹೇಳ್ತಾ ಇದ್ದೇವೆ. ಯಾಕಂತ ಹೇಳಿದರೆ ಕಳೆದ ಇಪ್ಪತ್ತು ದಿನದ ಒಂದು ಕ P V T G community ಇಲ್ಲಿ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಅಹೋರಾತ್ರಿ ಧರಣಿ ಸತ್ಯಾಗ್ರಹವನ್ನು ನಾವು ಮಾಡ್ತಾ ಇದ್ದೇವೆ. ಈ ವಿದ್ಯಾರ್ಥಿಗಳು, ಯುವ ಜನರು ಅವರ ತಮ್ಮ ಅಹವಾಲನ್ನು ಹೇಳ್ಕೊಳ್ತಾ ಇದ್ದಾರೆ. ಬೇರೆ ಬೇರೆ ರೀತಿಯ ಕಷ್ಟಗಳನ್ನು ಕೂಡ ನಾವು ಅನುಭವಿಸ್ತಾ ಇದ್ದೇವೆ. ಒಂದು ಕಡೆ ಚಳಿ, ಒಂದು ಕಡೆ ಇಲ್ಲಿ ನಮ್ಗೆ ಯಾವುದೇ ರೀತಿಯ ಸೌಲಭ್ಯಗಳು ಇಲ್ಲದೆ ಇರುವಂಥದ್ದು, ಈ ರೀತಿಯಾಗಿ ಒಂದು ಅತಿ ಸಂಕಷ್ಟದ ಪರಿಸ್ಥಿತಿಯಲ್ಲಿ ನಾವು ಈ ನಮ್ಮ ಹಕ್ಕಿಗಾಗಿ ನಾವು ಅಹೋರಾತ್ರಿ ಧರಣಿಯನ್ನು ನಾವು ಮಾಡ್ತಾ ಇದ್ದೇವೆ.
ನಾನು ಕಲಿತು ಹತ್ತು ವರ್ಷ ಆಯಿತು ಸರ್, ಇನ್ನೂ ಕೂಡ ನನಗೆ ಎಲ್ಲಿಯೂ ಕೂಡ ನನಗೆ ಕೆಲಸ ಸಿಗಲಿಲ್ಲ. ತುಂಬ ಕಡೆ ಟ್ರೈ ಮಾಡಿದ್ದೇನೆ, ಆದರೂ ನನಗೆ ಕಾಂಪಿಟೇಟಿವ್ ಎಕ್ಸಾಮ್ ಸಹ ನಾನು ಬರೆದಿದ್ದೇನೆ. ನನಗೆ ರಿಸಲ್ಟ್ ಯಾವಾಗ ಬರ್ತದಂತ ಅದು ಸಹ ಗೊತ್ತಾಗದೆ ತುಂಬ ಇದಾಯಿತು. ಮತ್ತು ತುಂಬ ಕಡೆ ಅರ್ಜಿ ಸಹ ಕೊಟ್ಟಿದ್ದೇನೆ, ಅದು ಅದರಲ್ಲೂ ಸಹ ನನಗೆ ಏನು ಇದಾಗಲಿಲ್ಲ. ಒಂದು ವರ್ಷ ತಾಲೂಕು ಆಫೀಸಲ್ಲೂ ಸಹ ಕೆಲಸ ಮಾಡಿದ್ದೇನೆ. ನನಗೆ ಫಸ್ಟ್ ಪ್ರಿಫರೆನ್ಸಲ್ಲಿ ಕೊಟ್ಟು ಕೊಡ್ತೇನಂತ ಹೇಳಿದವರು ಬೇರೆಯವರನ್ನು ಸೇರಿಸ್ಕೊಂಡಿದ್ದಾರೆ. ಅದು ನಾನು ಹೇಳೋದಿಷ್ಟೇ, ನಮ್ಮ ಜಾತಿಯವರಿಗೆ ಎಲ್ಲಿ ಹೋದರೂ ಈ ಥರ ಅನ್ಯಾಯ ಆದರೆ ಮತ್ತೆ ನಾವು ಎಲ್ಲಿಗೆ ಹೋಗುದು? ನಮ್ಮ ಸ್ವಂತ ಸ್ವಂತ ಈಗ ಹೆಬ್ರಿ, ನನ್ನ ಮನೆ ಹೆಬ್ರಿ ಆದರೆ ಅಲ್ಲೇ ಒಂದು ಪ್ರೈವೇಟ್ ಜಾಬಲ್ಲಿ ಅಂಗಡಿ ಕೆಲಸಕ್ಕೆ ಹೋದರೂ ಕೂಡ ನಮ್ಮ ಜಾತಿ ಕೊರಗ ಅಂತ ಹೇಳಿದರೆ ನಮ್ಮನ್ನು ತಗೊಳ್ಳೋದಿಲ್ಲ. ನಾಳೆ ಹೇಳ್ತೇನೆ, ನಾಳಿದ್ದು ಹೇಳ್ತೇನೆ ಅಂತ ಹೇಳಿ ಮತ್ತೆ ಅದೇ ಅಂಗಡಿಗೆ ಹೋಗಿ ನೋಡುವಾಗ ಬೇರೆ ಜನ ಬಂದು ಸೇರ್ತಾರೆ. ಹಾಂ, ಎಲ್ಲಿ ಯಾವ ಕೆಲಸಕ್ಕೂ ಹೋದರೂ ಎಕ್ಸ್ಪೀರಿಯನ್ಸ್ ಕೇಳ್ತಾರೆ. ಒಂದು ಎಕ್ಸ್ಪೀರಿಯನ್ಸ್ ಅಂತ ಹೇಳಿ ಕೇಳಿದ ಮೇಲೆ ಒಂದು ಕೆಲಸ ಇದ್ದರೆ ತಾನೇ ನಾವು ಎಕ್ಸ್ಪೀರಿಯನ್ಸ್ ಲೆಟ್ರ್ ಕೊಡಲಿಕ್ಕಾಗೋದು. ನಮಗೆ ಕೆಲಸನೇ ಕೊಡದಿದ್ದರೆ ಎಕ್ಸ್ಪೀರಿಯನ್ಸ್ ಲೆಟರ್ ಯಾವ ಯಾವಾಗ ಹೇಗೆ ಕೊಡೋದು ಸರ್?
ಇಲ್ಲಿ ಯುವ ಜನರಿಗೆ ಏನು ಸಮಸ್ಯೆ ಆಗ್ತಿದೆ ಅಂದರೆ, ಓದ್ತಿದ್ದಾರೆ ಸರ್, ಎಜುಕೇಷನ್ ಪಡಿತಿದ್ದಾರೆ, ಬೇರೆ ಬೇರೆ ಸಮುದಾಯದಲ್ಲೇ ಹೇಳೋದಿದೆ ಸರ್, ನಿಮ್ಮ ಕ ನಿಮ್ಮ ಕಡೆ ತುಂಬ ರಿಸರ್ವೇಷನ್ಸ್ ಇದೆ, ನೀವು ಓದಿದರೆ ಕ ಹಂಡ್ರೆಡ್ ಪರ್ಸೆಂಟ್ ಜಾಬ್ ಆಗುತ್ತೆ ಅನ್ನೋದು. ಅದು ಏನಾಗಿದೆ ಅಂದರೆ, ಅವರು ಹೇಳೋ ಮಾತುಗಳು ನಮಗೆ ಹೌದನ್ಸುತ್ತೆ, ಬಟ್ ಅದು ಏನಾಗಿದೆ ಅಂದರೆ ನಮಗೀಗ ಆ ಹೋಪ್ಸೇ ಇಲ್ಲ. ಯಾಕಾಗಿದೆ ಅಂದರೆ, ಈಗ ನಮ್ಮದು ಎಸ್ ಟಿ ಕಮ್ಯುನಿಟಿಯಲ್ಲಿ ಆಲ್ಮೋಸ್ಟ್ ಈಗ ತುಂಬ ಏನು ತುಂಬ ಆರ್ಥಿಕವಾಗಿ ಸ್ವಲ್ಪ ಸ್ಟ್ರಾಂಗ್ ಆಗಿರೋರೇ ನಮ್ಮ ಇದರಲ್ಲಿ ಕಾಂಪೀಟ್ ಮಾಡ್ತಿದ್ದಾರೆ ಸರ್. ಏನಾಗುತ್ತೆ ಅಂದರೆ, ಈಗ ನಾವು ಯಾವುದೋ ಒಂದು ಕಾಂಪಿಟೇಟಿವ್ ಎಕ್ಸಾಮ್ ಬರಿತೀವಿ, ಇವ್ರು ಹೇಳ್ತಾರೆ ಎಕ್ಸಾಮ್ ಎಕ್ಸಾಮ್ ಬರೆದ್ರೆ ಆಗುತ್ತೆ ಅಂತ ಎಕ್ಸಾಮ್ ಅಟೆಂಡ್ ಮಾಡ್ತೀವಿ. ಎಕ್ಸಾಮ್ ಅಟೆಂಡ್ ಮಾಡಿ ಪಾಸ್ ಕೂಡ ಆಗ್ತೀವಿ ಸರ್. ಪಾಸಾಗಿ ರಿಸಲ್ಟು ಕೂಡ ಬರುತ್ತೆ. ಬಟ್ ಅದ್ರ ನಂತರ ನಮ್ಗೆ ಏನಾಗುತ್ತೆ ಅಂದರೆ, ಈಗ ನಮ್ದು ಈಗ ಫಾರ್ ಎಕ್ಸಾಂಪಲ್ ಈಗ ಎಸ್ ಟಿಯಲ್ಲಿ ಈಗ ವಾಲ್ಮೀಕಿ ಸಮುದಾಯ ಅಂತ ಇದೆ, ತುಂಬ ಬಲಿಷ್ಠವಾದ ಸಮುದಾಯಗಳು. ಆಮೇಲೆ ಮರಾಠಿ ನಮ್ಮ ಕಡೆ ಈ ಕುಂದಾಪುರ ಈ ಕಡೆ ಎಲ್ಲ ನೋಡಿದ್ರೆ ಮರಾಠಿ ನಾಯಕ ಅಂತ ಬರ್ತಾರೆ, ಅವರು ತುಂಬ ಸ್ಟ್ರಾಂಗ್ ಆಗಿದ್ದಾರೆ ಸರ್. ಅವ್ರ ಎದುರಿಗೆ ನಮ್ಗೆ ಸ್ವಲ್ಪ ಕಾಂಪಿಟೇಷನ್ ಮಾಡೋದು ತುಂಬ ಕಷ್ಟ ಆಗುತ್ತೆ ಸರ್. ನಮ್ಗೆ ಬೇಕಾಗಿರೋ ನಾವು ತರಬೇತಿಗಳು ಅಥವಾ ಏನು ಟ್ರೈನಿಂಗ್ಸ್ ಏನಿದೆ ಅದು ತಗೊಂಡ್ರು ನಮಗೆ ಅದು ಆ ಹಂತಕ್ಕೆ ಹೋದವಾಗ ಸ್ವಲ್ಪ ನಮಗೆ ಅಂದರೆ ಅದ್ರ ಮೇಲೆ ಏನು ಮಾಡಬೇಕಂತ ಗೊತ್ತಾಗಲ್ಲ. ಆ ಥರ ಆ ಥರ ಏನಂದರೆ ಆ ಥರ ಪ್ರಾಬ್ಲಮ್ಗಳು ನಮಗೀಗ ಯುವ ಜನತೆ ಫೇಸ್ ಮಾಡ್ತಿದೆ.
ಸೊ ನಮ್ಮ ಏನು ಕೊರಗ ಸಮುದಾಯ ಅನ್ನೋದು ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆಯಲ್ಲಿ ನಾವು ಸ್ವಲ್ಪ ಜನಸಂಖ್ಯೆಯಲ್ಲಿರುವಂಥ ಜನ, ಅಂದರೆ ನಮ್ಮ ಈ ಬುಡಕಟ್ಟು ಸಮುದಾಯಕ್ಕೆ ಸೇರಿದ ಜನ ನಾವು. ಈಗ ಭಾರತ ಸರ್ಕಾರವೇ ನಮ್ಮನ್ನು ಈ ಪಿ ವಿ ಟಿ ಜಿ ಅಂತ ಕಮ್ಯುನಿಟಿಗೆ ಸೇರಿಸಲ್ಪಟ್ಟಿತ್ತು. ಯಾಕಂದರೆ ನಮ್ಮ ಜನಸಂಖ್ಯೆ ಪ್ರತಿ ಸಲನೂ ಏನು ಸೆನ್ಸಸ್ ಆಗ್ತದೆ, ಜನಗಣತಿ ಆಗ್ತದೆ, ಪ್ರತಿ ಜನಸಂಖ್ಯೆ ಜನಗಣತಿಗೂ ನಮ್ಮ ಸಂಖ್ಯೆ ತೀರಾ ಇಳೀತಾ ಇದೆ ಕರಾವಳಿಯಲ್ಲಿ. ನಾವು ಇರುವುದೇ ಬರೀ ಕರಾವಳಿಯಲ್ಲಿ. ಈಗ ಒಂದು ಹದಿನಾಲ್ಕು ಸಾವಿರ ಅಂತ ಹೇಳಿದರು, ಈಗ ಇನ್ನೂ ಲೆಕ್ಕ ಹಾಕಿದರೆ ಕಮ್ಮಿ ಆಗಿದ್ದೇವೆ ನಮ್ಮ ಕಮ್ಯುನಿಟಿ. ಸೊ ಇದಕ್ಕೋಸ್ಕರ ಅವ್ರೇನು ಹೇಳಿದರು, ರಾಷ್ಟ್ರಪತಿಯವ್ರನ್ನ ಭೇಟಿ ಮಾಡಿದಾಗ ಅವರ ನಮ್ಮ ಸಮುದಾಯದ ಒಂದು ಯುವಕ ಯುವತಿಯರು ಒಂದು ಸಾವಿರದಷ್ಟು ಜನ ಈಗ ಸ್ನಾತಕೋತ್ತರ ಪದವಿ ಎಲ್ಲ ಪಡೆದು ವಿದ್ಯಾವಂತರಾಗಿದ್ದಾರೆ, ಶಿಕ್ಷಣದಲ್ಲಿ ಎಲ್ಲ ಮುಂದುವರೆದಿದ್ದಾರೆ ಅಂತ ನೋಡಿ ಖುಷಿಪಟ್ಟು ನಮಗೆ ಒಂದು ಸರ್ಕಾರದಲ್ಲಿ ಒಂದು ಉದ್ಯೋಗಕ್ಕಾಗಿ ಆರ್ಥಿಕ ಭದ್ರತೆಯನ್ನು ಒದಗಿಸಿಕೊಡೋದ್ರ ಪ್ರಯತ್ನವಾಗಿ ಉದ್ಯೋಗ ಕೊಡಬೇಕು, ನೇರ ನೇಮಕಾತಿ ಮಾಡಬೇಕು ಅಂತ ಹೇಳಿದರು. ಸೊ ಶಿಕ್ಷಣವೂ ಅಷ್ಟೇ, ಶಿಕ್ಷಣದ ಬಗ್ಗೆ ನಮ್ಮ ಸಮಸ್ಯೆಗಳ ಬಗ್ಗೆ ಹೇಳ್ತಾ ಹೋದರೆ ಏನು ಆಗಿದೆ ಅಂದರೆ, ಶಿಕ್ಷಣವೂ ಅಷ್ಟೇ ನಮಗೆ ಮುಂಚೆ ನಾನು ನಾವೆಲ್ಲ ಏನು ಓದ್ತಾ ಇದ್ವಿ, ನಾವು ತುಂಬ ಕಷ್ಟಪಟ್ಟಿದ್ದೀವಿ. ಆಮೇಲೆ ನಿಮಗೆ ಈಗ ಗೊತ್ತಿರೋ ಹಾಗೆ ಕರಾವಳಿಯಲ್ಲಿ ಅಸ್ಪೃಶ್ಯತೆ ಜಾಸ್ತಿ. ನಮ್ಮ ಸಮುದಾಯ ಒಂದು ಕೊರಗ ಸಮುದಾಯ ಅಸ್ಪೃಶ್ಯತೆಯಲ್ಲಿ ಎಷ್ಟು ಒಂದು ತೀರಾ ಕಡೆಗಣಿಸಿಪಟ್ಟಿದೆ ಅಂದರೆ, ನಾವೆಲ್ಲ ಈಗ ಎಜುಕೇಷನ್ ಮಾಡಿಕೊಂಡು ಕೂಡ ಸ್ನಾತಕೋತ್ತರ ಪದವಿ ಪಡ್ಕೊಂಡು ಕೂಡ ಈಗ ಬೇರೆ ಎಲ್ಲೋ ಹೋಗಿ ಕೆಲಸ ಮಾಡೋ ಮಾಡುವಂಥ ಪರಿಸ್ಥಿತಿ ಬಂದಿದೆ. ನಮ್ಮ ಒಂದು ಸಮ್ ಏನು ಸಮಾಜದಲ್ಲಿ ಇನ್ನೂ ನಮ್ಮನ್ನು ನೋಡುವಂಥ ದೃಷ್ಟಿ ಇನ್ನೂ ಚೇಂಜ್ ಆಗಿಲ್ಲ. ಈಗ ನಮ್ಮ ಈಗ ನಾವು ಇಲ್ಲೇ ಈಗ ಎಜುಕೇಷನ್ ಮಾಡಿಕೊಂಡು ಊರಲ್ಲೇ ಏನಾದರೂ ಕೆಲಸ ಮಾಡೋಣ ಅಂತ ಹೇಳಿದ್ರು ಕೂಡ ಒಂದು ಟೆಂಡರ್ ಮೂಲಕ ನಮಗೆ ಕೆಲಸ ಸಿಗಲ್ಲ. ನಮ್ಮನ್ನು ಯಾವ ರೀತಿ ನೋಡ್ತಾರೆ ಗೊತ್ತಾ? ಈ ಸ್ವಚ್ಛತೆ ಕಾರ್ಯಕ್ರಮ ಎಲ್ಲ ಇದೆಯಲ್ಲ, ಟಾಯ್ಲೆಟ್ ಕ್ಲೀನ್ ಮಾಡುವಂಥದ್ದು, ಅದೇ ಕೆಲಸದಲ್ಲೇ ನಮ್ಮನ್ನು ನೋಡ್ತಾ ಇದ್ದಾರೆ. ಅಂದರೆ ಈಗ ಡಿಗ್ರಿ ಮಾಡಿದವ್ರನ್ನ ಕೂಡ ಹಾಂ ಆ ಕೆಲಸ ಉಂಟು ಪಂಚಾಯತಲ್ಲಿ ಎಷ್ಟು ಜನ ಮಾಡ್ತಿದ್ದಾರೆ ನಮ್ಮ ಯುವಕ ಯುವತಿಯರು. ಯಾಕಂದರೆ ಕೆಲಸ ಬೇಕಾಗಿದೆ ನಮಗೆ. ನಾವಿವಾಗ ಶಿಕ್ಷಣದಲ್ಲೂ ಏನು ಶಿಕ್ಷಣ ಪಡಿ ಪಡ್ಕೊಳ್ತಾ ಇದ್ದೇವೆ, ಆದರೆ ಶಿಕ್ಷಣ ಪಡ್ಕೊಂಡು ಮುಂದೇನು, what next, ಅದಕ್ಕೆ ಉತ್ತರ ಇಲ್ಲ ನಮ್ಮ ಹತ್ರ. ಈಗ ನಮ್ಮ ಹತ್ರ ಉತ್ತರ ಇದೆ, ಆದರೆ ನಮಗೆ ಉತ್ತರ ಕೊಡಬೇಕಾ ಏನೋ ಆ ಸಮಂಜಸವಾಗಿ ಉತ್ತರ ಕೊಡಬೇಕಾಗಿರೋದು ಅದಕ್ಕೆ ಸಂಬಂಧಪಟ್ಟ ಇಲಾಖೆಗಳು.
ನಿರುದ್ಯೋಗಿಗಳಿಗೆ ಉದ್ಯೋಗವನ್ನು ಕಲ್ಪಿಸಿಕೊಡಬೇಕು ಸರ್ಕಾರ ಎನ್ನುವಂಥ ಒಂದು ಮಹತ್ವದ ಒಂದು ಘೋಷಣೆಯೊಂದಿಗೆ ನಾವಿದ್ದೇವೆ. ಯಾಕಂತ ಹೇಳಿದರೆ ದ್ರಾ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರು ಮೂರು ಏಳು ಎರಡು ಸಾವಿರದ ಇಪ್ಪತ್ತ ಮೂರರಂದು ನಮ್ಮ ರಾಜ್ಯಕ್ಕೆ ಭೇಟಿ ನೀಡಿದಾಗ ಒಂದು ಆದೇಶವನ್ನು ಮಾಡಿ ಹೋಗ್ತಾರೆ. ಯಾಕಂತ ಹೇಳಿದ್ರೆ ಇವರು ತುಂಬ ತೀರಾ ಬುಡಕಟ್ಟು ಸಮುದಾಯ ಆಗಿರೋದ್ರಿಂದ ಇವರಿಗೆ ಒಂದು ವಿಶೇಷ ನೇಮಕಾತಿಯನ್ನು ಸರ್ಕಾರ ಮಾಡಬೇಕಂತ ಹೇಳ್ಕೊಂಡು ಆ ಒಂದು ಇದನ್ನು ಹಿಡ್ಕೊಂಡು ನಾವು ಕೊನೆಯ ಒಂದು ಹಿಂದಿನ ವರ್ಷದಲ್ಲಿ ನಾವು ಪ್ರತಿಭಟನೆಯನ್ನು ಕೂಡ ಮಾಡಿದ್ವಿ. ಅದರ ಪ್ರತಿಫಲವಾಗಿ ಮುಖ್ಯಮಂತ್ರಿಗಳು ನಮಗೆ ಬಜೆಟನ್ನು ಘೋಷಣೆ ಮಾಡಿದರು. ಬಜೆಟ್ನ ಘೋಷಣೆ ಕೂಡ ಆಗಿದೆ. ಅದನ್ನು ಈಗ ಕೂಡ ಇಂಪ್ಲೆಂಟ್ ಇಂಪ್ಲಿಮೆಂಟ್ ಮಾಡಲಿಕ್ಕೆ ಇನ್ನೂ ಕೂಡ ಸಮಯವನ್ನು ತಗೊಳ್ತಿದೆ. ಮತ್ತೊಂದು ವಿಷಯ ಅಂತ ಹೇಳಿದರೆ, ನಮ್ಮಲ್ಲಿ ನಿರುದ್ಯೋಗ ಈ ಒಂದು ಆದೇಶ ಯಾಕೆ ಬರಬೇಕಂತ ಹೇಳಿದರೆ, ನಮ್ಮಲ್ಲಿ ಹಲವಾರು ಪದವೀಧರರಿದ್ದಾರೆ, ಸ್ನಾತಕೋತ್ತರ ಪದವಿಗಳನ್ನು ಪಡೆದವರಿದ್ದಾರೆ. ತುಂಬ ಅಂದರೆ ಎಜುಕೇಷನ್ ಮಾ ಅಂದರೆ ಈ ಒಂದು ಇದರಲ್ಲಿ ನಮ್ಮ ಶಿಕ್ಷಣದಲ್ಲಿ ಕೊರಗ ಸಮುದಾಯ ಈ ಹಿಂದೆ ತುಂಬ ಹಿಂದುಳಿದಿತ್ತು. ಆದರೆ ಈಗ ಶಿಕ್ಷಣದಲ್ಲಿ ಮುಂದೆ ಬಂದಿದೆ. ಆದರೆ ಉದ್ಯೋಗ ಸಿಗುವ ನಿಟ್ಟಿನಲ್ಲಿ ನಾವು ಹಿಂದುಳಿದಿದ್ದೇವೆ ಅಂತ ಹೇಳ್ಬೋದು. ಖಾಸಗಿ ವಲಯಗಳಾಗಲಿ, ಅರೆ ಸರ್ಕಾರಿ ಅರೆ ಗುತ್ತಿಗೆ ಆಧಾರಗಳಲ್ಲಾಗಲಿ ತಗೊಳ್ಳುವ ನಿಟ್ಟಿನಲ್ಲಿ ನಮ್ಮ ನಾವು ಅಂದರೆ ಪಾರ್ಟಿಸಿಪೇಟ್ ಮಾಡ್ತಾ ಇಲ್ಲ ಅಂತಲ್ಲ, ಪಾರ್ಟಿಸಿಪೇಟ್ ನಾವು ಮಾಡ್ತೇವೆ. ಬಟ್ ಸ್ಟಿಲ್ ನಮ್ಮ ರೆಸ್ಯೂಮ್ ಹೋಗುತ್ತೆ, ನಾವು ಅಲ್ಲಿ ಹೋಗಿ ಆದರೆ ಕೆಲವೊಂದು ಪ್ರೋಸೆಸ್ಗಳಲ್ಲಿ ನಮ್ಮನ್ನು ತಗೊಳ್ಕೊಳ್ತಾ ಇಲ್ಲ. ನಾವು ಸರ್ಕಾರಿ ಉದ್ಯೋಗಗಳಲ್ಲೂ ಕೂಡ ನಾವು ಬರೀತಿಲ್ಲ ಅಂತ ಇಲ್ಲ, ಬರೀತಿದ್ದೇವೆ. ಬಟ್ ಅದರಲ್ಲಿ ನಮಗೆ ಯಾವುದೇ ರೀತಿ ಅಂದರೆ ರಿಸಲ್ಟಿಗೆ ನಾವು ವೇಟ್ ಮಾಡುವಂಥದ್ದು ಅಥವಾ ಕೊನೆ ಕ್ಷಣಗಳಲ್ಲಿ ಕೈ ಬಿಟ್ಟು ಹೋಗುವಂಥ ಸಂದರ್ಭಗಳು ತುಂಬ ಜನರಿಗೆ ಎದುರಾಗಿದೆ.
ಬಹುಶಃ ಸರ್ಕಾರ ಎನಿಸ್ಕೊಳ್ಬೋದು, ಒಂದಷ್ಟು ದಿನ ಕೂತ್ಕೊಂಡು ಹೋಗ್ಬೋದು ಅಂತ ಎನಿಸ್ಕೊಳ್ಳೋದು. ಆದರೆ ಖಂಡಿತವಾಗಿ ಈ ಸ್ಥಳದಲ್ಲಿ ನಾವು ಹೇಳ್ತೇವೆ, ಇದನ್ನು ಇದರಲ್ಲಿ ವಿರಮಿಸುವಂಥ ಪ್ರಶ್ನೆಯೇ ಇಲ್ಲ. ಒಂದು ವರ್ಷ ಆದರೂ ಸರಿ ನಾವು ಇದನ್ನು ಈ ಜಾಗ ಅದಕ್ಕೋಸ್ಕರ ನಾವು ಗಟ್ಟಿಯಾಗಿ ಹಾಕಿಕೊಂಡಿದ್ದೇವೆ. ಕಳೆದ ವರ್ಷ ನಾವು ಮಳೆಗಾಲದಲ್ಲೇ ಮಾಡಿದ್ದೇವೆ. ಈ ವರ್ಷ ಮಳೆಗಾಲದಲ್ಲಾದರೂ ನಿಲ್ಲುವುದಾದರೆ ಸಹಿ, ನಮ್ಮ ಮಕ್ಕಳಿಗೆ ನೇರ ನೇಮಕಾತಿಗೆ ಸಂಬಂಧಿಸಿದ ಸ್ಪಷ್ಟ ಆದೇಶ ಬರುವವರೆಗೆ ನಾವು ಈ ಸ್ಥಳವನ್ನು ಬಿಟ್ಟು ಕದಲುವುದಿಲ್ಲ ಅಂತ ಈ ಮೂಲಕ ಸರ್ಕಾರಕ್ಕೆ ಸಂದೇಶವನ್ನು ಕೊಡ್ತಾ ಇದ್ದೇವೆ.
ನೇಮಿಸಿಕೊಳ್ಬೇಕು ಸರ್ಕಾರಿ ಉದ್ಯೋಗಕ್ಕೆ ಅಂತೇಳಿ ನಾವು ಏನು ಕೇಳ್ತಿದ್ದೇವೆ, ಅದನ್ನು ಮಾಡಿ ಮಾಡಲಿಲ್ಲ ಅಂತ ಹೇಳಿದ್ರೆ ನಾವು ಖಂಡಿತವಾಗಿ ಮುಂದಿನ ನಾವು ಇದಕ್ಕಿಂತ ವಿಭಿನ್ನ ರೀತಿಯ ನಾವು ಹೋರಾಟವನ್ನು ಮಾಡಬೇಕು ಮಾಡಬೇಕಾಗ್ತದೆ. ಸರ್ಕಾರ ಕೂಡಲೇ ಎಚ್ಚೆತ್ಕೊಂಡು ನಮ್ಮ ಈ ಮನವಿಯನ್ನು ಪುರಸ್ಕರಿಸಿ ನಮ್ಮ ಬೇಡಿಕೆಯನ್ನು ಈಡೇರಿಸಬೇಕು ಅಂತೇಳಿ ಹೇಳಿ ಈ ಮೂಲಕ ನಾನು ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇನೆ.
ಸರ್ಕಾರದಿಂದ ಮನವಿ ಮಾಡೋದು ಇಷ್ಟೇ, ನಮ್ಮ ಕೊರಗ ಸಮುದಾಯದಲ್ಲಿ ಇರುವುದೇ ತುಂಬ ಕಡಿಮೆ ಜನ, ಒಂದು ಎರಡು ಸಾವಿರ ಜನ ಇರ್ಬೋದು ಕಲಿತವರು. ಅದು ಅವರಿಗೆಲ್ಲರಿಗೂ ಒಂದು ಉದ್ಯೋಗ ಸಿಕ್ಕಿ ನಮ್ಮ ಜೀವನ ಒಂದು ಬೆಳಕು ಬೆಳಗಾಗಿಸಬೇಕು ಅಂತ ಮನವಿ ಮಾಡ್ಕೊಳ್ತೇನೆ.
ನಮ್ಮದೇ ಈಗ ಮನೆಯಲ್ಲಿ ಅಥವಾ ನಮ್ಮ ಅಕ್ಕಪಕ್ಕದ ಮನೆಗಳಲ್ಲಿ ಹೇಳೋದಿದೆ, ಅವರಿಗೆ ಡಿಗ್ರಿ ಓದಿದ್ದಾರೆ, ಅಂಥ ಕಾಲೇಜಲ್ಲಿ ಓದಿದ್ದಾರೆ, ಜಾಬ್ ಆಗಿಲ್ಲ, ಇನ್ನು ನಮ್ಮ ಮಕ್ಕಳೆಲ್ಲ ಏನಾಗಂತೆ. ಈಗ ಹೊಸದಾಗಿ ಎಷ್ಟೋ ಜನ, ತುಂಬ ಜನ ಡ್ರಾಪ್ ಔಟ್ ಆಗ್ತಿದ್ದಾರೆ. ಹತ್ತನೇ ಕ್ಲಾಸಿಗೆ, ಹನ್ನೆರಡನೇ ಕ್ಲಾಸಿಗೆ, ಪಿ ಯು ಸಿ ಎಲ್ಲ ಮುಗಿಸಿ ಎಲ್ಲ ಅಲ್ಲಿಗೆ ಡ್ರಾಪ್ ಔಟ್ ಆಗ್ತಿದ್ದಾರೆ. ಅವರಿಗೆಲ್ಲ ಒಂದು ಇನ್ನೂ ಸ್ವಲ್ಪ ಹೋಪ್ಸ್ ಬರಬೇಕಂದ್ರೆ, ಇನ್ನು ಓದಬೇಕು, ನಾವು ಓದಬೇಕು, ನಮಗೂ ಕೆಲಸ ಆಗಬೇಕಂದ್ರೆ ನಮಗೆ ಇದು ಇದು ಈ ಬೇಡಿಕೆ ಈಡೇರಲೇಬೇಕು ಸರ್.
ಈ ಈಗ ಆಲ್ರೆಡಿ ನಾವೊಂದು ಹತ್ತು ಸಾವಿರ ಜನಸಂಖ್ಯೆಗೆ ಇಳ್ದೇವೆ, ಆಲ್ರೆಡಿ ಅಳಿವಿನ ಅಂಚಿನಲ್ಲಿ ಇದ್ದೇವೆ. ಅಟ್ಲೀಸ್ಟ್ ನಮಗೆ ಆರ್ಥಿಕ ಭದ್ರತೆ ಮಾಡಿದರೆ ಅವರು ಅದಕ್ಕೊಂದು ಏನು ಆಶ್ವಾಸನೆ ಕೊಟ್ಟಿದ್ದಾರೆ, ಭರವಸೆ ಕೊಟ್ಟಿದ್ದಾರೆ, ಪ್ರಾಮಿಸ್ ಮಾಡಿದ್ದಾರೆ, ಹೌದು ನಾವು ಒಪ್ಕೊಳ್ತೇವೆ. ಅದಕ್ಕೆ ತಕ್ಕ ಹಾಗೆ ನಮಗೆ ಒಂದು ರೀತಿಯ ಭದ್ರತೆ ಒದಗಿ ಕೊಟ್ಟು ಅದನ್ನು ಮಾಡಿದರೆ ನಾವೊಂದು ಮುಂದೆ ನಮ್ಮ ಮುಂದಿನ ಪೀಳಿಗೆಗೆ ಅದನ್ನು ತೋರಿಸ್ಬೋದು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.